ಮಾನವ ವಿಕಸನದ ಪ್ರಮುಖ ಅಂಶಗಳು. ಮೊದಲನೇದಾಗಿ ವಾಯುಗುಣ ಬದಲಾವಣೆ. ವಾಯುಗುಣ ಮತ್ತು ವಾತಾವರಣದ ಬದಲಾವಣೆಗಳು ಮಾನವನ ವಿಕಸನದ ಮೇಲೆ ಅತಿ ಹೆಚ್ಚಿನ ಪ್ರಭಾವ ಬೀರಿತು. ಕಳೆದ 6ರಿಂದ 8 ಮಿಲಿಯನ್ ವರ್ಷಗಳಲ್ಲಿ ಭೂಮಿಯು ಸಾಮಾನ್ಯವಾಗಿ ತಂಪಾಗುವಿಕೆಯ ಪ್ರಕ್ರಿಯೆಯನ್ನು ಕಂಡಿದ್ದು ಹಲವು ಶೀತಯುಗಗಳನ್ನು ಎದುರಿಸಿದೆ. ಸುಮಾರು 2.5 ಮಿಲಿಯನ್ ವರ್ಷಗಳ ಪೂರ್ವದ ಶೀತಯುಗದಲ್ಲಿ ಭೂಮಿಯು ಬಹುತೇಕ ಭಾಗಗಳು ಹಿಮಾಚ್ಛಾದಿತಗೊಂಡು ವಾಯುಗುಣ ಮತ್ತು ಸಸ್ಯರಾಶಿಗಳಲ್ಲಿ ಮಹತ್ವದ ಬದಲಾವಣೆಗಳು ಉಂಟಾದವು. ತಂಪು ಹಾಗೂ ಒಣ ಹವಾಗುಣವು ಅರಣ್ಯಗಳನ್ನು ಕುಗ್ಗಿಸಿ ಬಯಲು, ಹುಲ್ಲುಗಾವಲು ಮತ್ತು ಮರುಭೂಮಿ ಪ್ರದೇಶಗಳನ್ನು ಹೆಚ್ಚಿಸಿದವು. ಇದರಿಂದ ಸಸ್ಯ ಹಾಗೂ ಪ್ರಾಣಿಗಳಲ್ಲಿ ಆಹಾರಕ್ಕಾಗಿ ತೀವ್ರ ಪೈಪೋಟಿ ಆರಂಭವಾಯಿತು. ಯಾವ ಜೀವಜಾತಿಯ ಈ ವಾಯುಗುಣಕ್ಕೆ ಹೊಂದಿಕೊಂಡು ಆಹಾರ ಸಂಪಾದಿಸಲು ಸಶಕ್ತವಾದವೋ ಅವು ಬದುಕುಳಿದರೆ ಉಳಿದವುಗಳು ಅಳಿದವು. ಶೀತಯುಗವು ಆರಂಭಿಕ ಮಾನವರಿಗೆ ಪ್ರಾಣಿಗಳ ಚರ್ಮವನ್ನು ಧರಿಸಿ ದೇಹವನ್ನು ಬೆಚ್ಚಗಿಟ್ಟುಕೊಳ್ಳಲು ಪ್ರೇರೇಪಿಸಿತು. ಅನೇಕ ಸಲ ಅಸ್ತಿತ್ವದಲ್ಲಿದ್ದ ಪ್ರಭೇದಗಳಿಂದ ವಾಯುಗುಣಕ್ಕೆ ಸೂಕ್ತ ರೀತಿಯಲ್ಲಿ ಹೊಂದಿಕೊಳ್ಳುವಂತಹ ಹೊಸ ಪ್ರಜಾತಿಗಳು ಉದಯಿಸಿದವು. ಆಸ್ಟ್ರಲೋಪಿಥಿಕಸ್ ಪ್ರಜಾತಿಯ ಕ್ರಮೇಣ ಅಳಿದರೆ ಒಣ ವಾಯುಗುಣಕ್ಕೆ ಹೊಂದಿಕೊಂಡ ಹೋಮೋ ಬದುಕುಳಿದ, ಅಂದರೆ ಆರಂಭಿಕ ಮಾನವ. 20,000 ವರ್ಷಗಳ ಮೊದಲು ಭೂಮಿಯ ಕೊನೆಯ ಶೀತಯುಗವನ್ನು ಕಂಡಿತು. ಹೀಗೆ ಅನೇಕ ಪ್ರಭೇದಗಳಲ್ಲಿ ಬದುಕುಳಿಯಲು ಆದಂತಹ ಬದಲಾವಣೆಗಳಿಗೆ ಭೂಮಿಯ ವಾಯುಗುಣವು ಪ್ರಮುಖವಾಗಿ ಕಾರಣವಾಯಿತು. ಹಿಂದಿನ 6ರಿಂದ 8 ಮಿಲಿಯನ್ ವರ್ಷಗಳಿಗೆ ಹೋಲಿಸಿದರೆ ನಾವು ಇಂದು ಬೆಚ್ಚನೆಯ ವಾಯುಗುಣವನ್ನು ಹೊಂದಿದ್ದೇವೆ. ವಿವಿಧ ಪ್ರಭೇದಗಳ ಉಗಮ ಮತ್ತು ವಿಕಸನ ಹಾಗೂ ಅಸ್ತಿತ್ವ ಮತ್ತು ಅಳಿವಿಗೆ ಭೂಮಿಯ ವಾತಾವರಣ ಹಾಗೂ ವಾಯುಗುಣ ಪ್ರಮುಖ ಕಾರಣವಾಗಿವೆ. ಇಲ್ಲಿ ಇನ್ನೊಂದು ಪ್ರಮುಖ ಅಂಶವನ್ನು ನಾವು ಗಮನಿಸಲೇಬೇಕು, ಅದು ಮೆದುಳಿನ ಗಾತ್ರದಲ್ಲಿ ವೃದ್ಧಿ. ಪ್ರಕೃತಿಯ ಸವಾಲುಗಳನ್ನು ಎದುರಿಸಲು ಮಾನವ ಪ್ರಜಾತಿಯಲ್ಲಿ ದೊಡ್ಡ ಗಾತ್ರದ ಮತ್ತು ಸಂಕೀರ್ಣವಾದ ಮೆದುಳು ವಿಕಸನಗೊಂಡಿತು. ಮಾನವರು ತಮಗಿಂತ ದೈಹಿಕವಾಗಿ ಪ್ರಬಲ ಪ್ರಾಣಿಗಳನ್ನು ಎದುರಿಸಿ ಬದುಕುಳಿಯಬೇಕಾಗಿತ್ತು. ಹೋಮೋ ಹಬಿಲಸ್ ಪ್ರಜಾತಿಯ ಮೆದುಳಿನ ಗಾತ್ರವು 600 ಘನ ಸೆಂಟಿಮೀಟರ್ಗಳಾಗಿತ್ತು. ಚಿಂಪಾಂಜಿಗಳ ಮೆದುಳಿನ ಗಾತ್ರಕ್ಕಿಂತ ಇದು ಸ್ವಲ್ಪ ಮಾತ್ರವೇ ಹೆಚ್ಚಾಗಿತ್ತು. ಹೋಮೋ ಎರೆಕ್ಟಸ್ ಪ್ರಜಾತಿಯ ಮೆದುಳಿನ ಗಾತ್ರವು 800ರಿಂದ 1100 ಸಿಸಿ. ನಿಯಾಂಡರ್ ಮಾನವನ ಮೆದುಳಿನ ಗಾತ್ರ 1200ರಿಂದ 1900 ಸಿಸಿ. ಹಾಗೂ ಇಂದಿನ ಹೋಮೋಸೇಪಿಯನ್ಸ್ ಅಂದರೆ ಜಾಣ ಮಾನವನ ಮೆದುಳಿನ ಗಾತ್ರ ಸುಮಾರು 1400 ಸಿಸಿ ಇತ್ತು. ಇದು ಚಿಂಪಾಂಜಿಯ ಅಥವಾ ಗೋರಿಲ್ಲಾ ಮೆದುಳಿನ ದುಪ್ಪಟ್ಟು ಗಾತ್ರಕ್ಕಿಂತ ಹೆಚ್ಚು. ಮೆದುಳಿನ ಗಾತ್ರದ ವೃದ್ಧಿಯಿಂದಾಗಿ ದೃಷ್ಟಿ ಸುಧಾರಣೆ, ನೇರ ಅಂಗವಿನ್ಯಾಸ, ದ್ವಿಪಾದ ಚಲನೆ, ಆಯುಧಗಳ ಉಪಕರಣ ಹಾಗೂ ಬೆಂಕಿಯ ಉಪಯೋಗ, ಯೋಜಿತ ಬೇಟೆ, ಆಹಾರ ಸಂಗ್ರಹಣೆ, ಭಾಷೆ ಮುಂತಾದವು ಸಾಧ್ಯವಾಯಿತು. ಈ ಚಟುವಟಿಕೆಗಳು ಮೆದುಳಿನ ಗಾತ್ರದ ವೃದ್ಧಿಗೆ ಸಹಾಯ ಮಾಡಿದವು.
ಹಲೋ ಸ್ನೇಹಿತರೆ, ನೀವು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದರೆ ಕಲಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕ್ವಿಜ್ ಮಾದರಿಯ ಹಲವಾರು ಪ್ರಶ್ನೋತ್ತರಗಳನ್ನು ವಿವಿಧ ಸೆಕ್ಟರ್ಗಳ ಮೂಲಕ ಕಲಿಯಬಹುದಾಗಿದೆ. ಕಲಿ ಆ್ಯಪ್ ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.